ಹಲೋ, ನಮಸ್ತೆ, good morning, welcome back once again ಎಲ್ರಿಗೂ ಕೂಡ SR ಎಜುಕೇಶನ್ಗೆ ಸ್ವಾಗತ. ಅಯ್ಯೋ ಎಸ್ ರೀ, ಕ್ಲಾಸ್ ಸ್ಟಾರ್ಟ್ ಮಾಡೋಷ್ಟಲೇ ಪವರ್ ಕಟ್ ಆಯಿತು, ಹಾಗಾಗಿ ಮತ್ತೆ ಕ್ಲಾಸ್ ಎಂಡ್ ಆಯ್ತದು. Don't worry, ಅದನ್ನು ನಾನು ತೆಗೆದು ಬಿಡ್ತೇನೆ ತಗೋರಿ, ನಿಮಗೆ ಕನ್ಫ್ಯೂಷನ್ ಆಗತ್ತೆ. ಸೊ ಫ್ರೆಶ್ ಆಗಿ ನಾನು ಇವಾಗ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಓಕೆ, ದೋಂಡಿಯಾವಾಗನ ಬಗ್ಗೆ ತಿಳಿತಾ ಹೋಗೋಣ. ನಾಲ್ಕು ಆಂಗ್ಲೋ ಮೈಸೂರು ಯುದ್ಧ ಆದ ತಕ್ಷಣ ದೋಂಡಿಯಾವಾಗ್ರಿ ಇವ್ರ ಬಗ್ಗೆ ನಾವು ಅರ್ಥ ಮಾಡ್ಕೊಳತ್ ಹೋಗೋಣ. ಇವ್ರು ಯಾವ ರೀತಿಯಾಗಿ ಬ್ರಿಟಿಷರ ವಿರುದ್ಧ ಬಂಡಾಯವೆದ್ರು ಅಂಡ್ ಇವರ ಪ್ರಮುಖ ಪ್ರದೇಶಗಳು ಯಾವ್ಯಾವುದು, ಎಲ್ಲಿಂದ ಇವರು ತಮ್ಮ ಕಾರ್ಯಾಚರಣೆಯನ್ನು ನಿರ್ವಹಿಸಿದ್ರು ಎಲ್ಲವೂ ಕೂಡ ತಿಳಿತಾ ಹೋಗೋಣ. ಸೊ ಸಾರಿ ಕಟ್ಟಾತ್ರಿ ಪಾಪ. ಎಸ್, ಎಲ್ಲರೂ ಕೂಡ ಪ್ಲೀಸ್ ಲೈಕ್ ಮಾಡಿಬಿಡಿ ಒನ್ಸ್ ಅಗೇನ್, ಆ್ಯಂಡ್ ಹೊಸಬರಿದ್ದವರು ಸಬ್ಸ್ಕ್ರೈಬ್ ಮಾಡಿಕೊಂಡು ಕ್ಲಾಸನ್ನು ಕೇಳೋದಕ್ಕೆ ಪ್ರಾರಂಭಿಸಿ. ದೋಂಡಿಯಾವಾಗ್ರಿ 1800 ನೋಡಿ, ಆಧುನಿಕ ಕರ್ನಾಟಕದ ಚರಿತ್ರೆಯಲ್ಲಿ ಟಿಪ್ಪುವಿನ ನಂತರ, ಅದರಲ್ಲಿಯೂ ಮುಖ್ಯವಾಗಿ 19ನೇ ಶತಮಾನದ ಪೂರ್ವಾರ್ಧದಲ್ಲಿ ಬ್ರಿಟಿಷ್ ಆಳ್ವಿಕೆಯ ವಿರುದ್ಧ ಕಂಡುಬಂದ ಪ್ರತಿಭಟನೆಗಳು ಮತ್ತು ಬಂಡಾಯಗಳು ಪ್ರಮುಖ ಸ್ಥಾನವನ್ನ ಪಡೆದುಕೊಂಡಿವೆ. ನೋಡಿ, ಸ್ವತಂತ್ರ ಒಂದೇ ದಿನದಲ್ಲಿ, ರೈಟ್, ಒಂದೇ ದಿನದಲ್ಲಿ ಸಿಗುವಂತಹ ವಸ್ತು ಅಲ್ಲ, ಅದಕ್ಕೆ ಸುಮಾರು ದಿನಗಳ ಒಂದು ಪ್ರಯತ್ನ ಬೇಕಾಗತ್ರಿ. ಹಾಗೆ ಇವಾಗ ಪರೀಕ್ಷೆಗೆ ನಾವು ಪಾಸ್ ಆಗ್ಬೇಕಂದ್ರೆ ಒಂದ್ ದಿನದಾಗ ಓದಿ ಪಾಸ್ ಆಗ್ತೀವಿ ಅನ್ನೋದು ಮಾತೇ ಇಲ್ಲ ಅಲ್ವಾ? ಸುಮಾರು ದಿನಗಳ ಅದರ ಪ್ರಯತ್ನ ಲಾಸ್ಟಿಗೆ ನಮಗ ಯಶಸ್ಸನ್ನ ತಂದು ಕೊಡ್ತದ್ರಿ. ಸ್ವತಂತ್ರ ಅನ್ನೋದು ಕೂಡ ಹಂಗೆ ಆಯ್ತು. ಇವ್ರು ನೂರಾರು ಸ್ವತಂತ್ರದ ಅನ್ಸಂಗ್ ವಾರಿಯರ್ಸ್ಗಳು ರೀ ಇವರೆಲ್ಲ. ಇವ್ರ ಬಗ್ಗೆ ಇತಿಹಾಸದಲ್ಲಿ ಇತ್ತೀಚೆಗೆ ಕೊಡ್ತಾ ಇದ್ದಾರೆ, ಮೊದಲೆಲ್ಲ ಇವ್ರ ಬಗ್ಗೆ ಮಾಹಿತಿಗಳೇ ಇರ್ತಾ ಇರ್ಲಿಲ್ಲ ಅಲ್ವಾ? ಎಸ್, ಸೊ ಇವರೆಲ್ಲರ ಒಂದು ಪ್ರತಿಭಟನೆ, ಇವರ ಹೋರಾಟದ ಪರಿಣಾಮ ಫಲ ಸ್ವರೂಪವಾಗಿ ನಮ್ಗೇನ್ ಸಿಕ್ಕೈತ್ರಿ, ರೈಟ್. ಇವಾಗ ನಾವು ಓಪನ್ ಏರ್ ಒಳಗ ಉಸಿರಾಡ್ತಾ ಇದ್ದೀವಿ. ಸೊ ನಮಗ್ ಸ್ವತಂತ್ರ ಅನ್ನೋದು ಅಮೂಲ್ಯವಾದಂತಹ ಕೊಡುಗೆ ಕೊಟ್ಟಂತಹ ಮಹನೀಯರುಗಳು ಇವರೆಲ್ಲ. ಸೊ ಇಂಪಾರ್ಟೆಂಟ್ ಬಂಡಾಯಗಳು ರೀ, ಒಂದು ಇತಿಹಾಸ ಎಂಬ ವಿಚಾರದಲ್ಲಿ ಮಹತ್ವದ ಸ್ಥಾನಮಾನವನ್ನ ಪಡ್ಕೊಂಡವು. ಸೊ ಇವುಗಳು ಸಶಸ್ತ್ರ ಬಂಡಾಯಗಳಾಗಿದ್ರು. ಸ್ಪೆಷಲಿ ಸಶಸ್ತ್ರ ಅಂದ್ರೆ ಏನ್ರಿ? ಸಾಕಷ್ಟು ಶಸ್ತ್ರಾಸ್ತ್ರಗಳನ್ನ ಬಳಸ್ಕೊಂಡು ಯುದ್ಧ ಆಗಿರುವಂತದ್ದು. ಅಂದ್ರೆ ಮಾತುಕತೆ ಮೂಲಕ ಅಲ್ಲ, ಸಂಧಾನಗಳ ಮೂಲಕ ಅಲ್ಲ, ಸಶಸ್ತ್ರ ಬಂಡಾಯ ರೀ, ಹೋರಾಟ ಮಾಡೋದು ಸಶಸ್ತ್ರಗಳ ಮೂಲಕ.
ರೈಟ್? ಅದು ಬಾಂಬೆ ಎಸೆಯುವುದಾಗಿರ್ಬಹುದು, ಖಡ್ಗಲಿತ್ರ ಆಗಿರ್ಬಹುದು, ಒಟ್ಟಿನಲ್ಲಿ ಹೋರಾಟ ಯುದ್ಧಗಳ ಮುಖಾಂತರ ಆಗಿರ್ಬಹುದು, ಈ ರೀತಿಯಾಗಿ. ಸೊ ಈ ಸಶಸ್ತ್ರ ಬಂಡಾಯಗಳಲ್ಲಿ ದೋಂಡಿಯಾ ವಾಗನ ನಾಯಕತ್ವದಲ್ಲಿ ಕಂಡು ಬಂದಿದ್ದ ಸಶಸ್ತ್ರ ಹೋರಾಟ ಪ್ರಮುಖವಾಗಿದೆ. ಶಸ್ತ್ರಾಸ್ತ್ರಗಳು ಅಂದ್ರೆ ಅವಾಗೆಲ್ಲ ರಾಫೇಲ್ ವಿಮಾನಗಳು ಅಥವಾ ಯುದ್ಧ ನೌಕೆಗಳು ಇರ್ಲಿಲ್ಲ. ಸಣ್ಣ ಪುಟ್ಟ ಶಸ್ತ್ರಾಸ್ತ್ರಗಳಿಂದಲೇ ಇವರು ಹೋರಾಟವನ್ನ ಮಾಡ್ಯಾರ ಒಟ್ನಲ್ಲಿ. ಎಸ್, ಸೊ ನೋಡ್ತಾ ಹೋಗಿ ದೋಂಡಿಯಾ ವಾಗನ್ ಬಗ್ಗೆ ನೆಕ್ಸ್ಟ್ ಮಾಹಿತಿಗಳನ್ನ. ದೋಂಡಿಯಾ ಚನ್ನಗಿರಿಯ ಮರಾಠ ಕುಟುಂಬದಲ್ಲಿ ಜನಿಸಿದರು. ಎಲ್ಲಿ ಜನಿಸಿದ್ರು? ಇವು ಸ್ವಲ್ಪ ಬ್ಯಾಕ್ ನೆನಪಿರ್ಲಿ. ಓಕೆ, ದೋಂಡಿಯಾ ಚನ್ನಗಿರಿಯ ಮರಾಠ ಕುಟುಂಬದಲ್ಲಿ ಜನಿಸಿದನು. ಅವನ ಶೌರ್ಯ ಪರಾಕ್ರಮಗಳಿಂದ ಜನ ಅವನನ್ನ ವಾಘ ಎಂದು ಕರೆದರು. ಏನಂತ ಕರೆದ್ರು? ವಾಘ ಅಂದ್ರೆ ಏನು? ಇದೆಲ್ಲಾನು ಕೂಡ ಸಿಂಪಲ್ ಪಾಯಿಂಟ್ಸ್, ಪ್ರತಿಯೊಂದಕ್ಕೂ ಪ್ರಶ್ನೆ ಮಾಡಕ್ಕಾಗಲ್ಲ. ಬಟ್ ನಿಮ್ ಮೈಂಡ್ ಒಳಗ್ ಆಟೋಮೆಟಿಕ್ಲಿ ಒಂದ್ಸತಿ ಓದ್ಕೊಂಡ್ಬಿಟ್ರೆ ಇಂಥ ಪಾಯಿಂಟ್ಸ್ಗಳು ಕ್ಯಾಚಿ ಇರ್ತಾವಲ್ವಾ, ಅವು ಮೈಂಡ್ ಒಳಗ ಉಳ್ಕೊಂಡ್ಬಿಡ್ತಾವ್ರಿ ಅಲ್ವಾ? ಸೊ ಇದನ್ನ ಸಪ್ರೇಟ್ ಆಗಿ ಒಂದೊಂದ್ ಪ್ರಶ್ನೆ ಮಾಡೋ ಅವಶ್ಯಕತೆ ಇಲ್ಲ, ರೈಟ್? ಸೊ ವಾಗ್ ಎಂದರು ಯಾಕಂದ್ರ ಅವನ ಒಂದು ಸಾಹಸಕ್ಕೆ. ಹೆಂಗ್ರಿ ಶೇರ್ಷಾ, ರೈಟ್? ಶೇರ್ಷಾ ಕೇಳಿದ್ವಿ. ಶೇರ್ ಅಂದ್ರೆ ಏನ್ರಿ? ಶೇರ್ ಅಂದ್ರೆ ಏನು? ಸಿಂಹ. ಸೊ ಸಿಂಹದ ಜೊತೆ ಹುಲಿ ಜೊತೆ ಹೋರಾಟ ಮಾಡಿದಕ್ಕೋಸ್ಕರ ಅವನಿಗೆ ಶೇರ್ಷಾ ಅಂತ ಕರೆದ್ರು, ಸಿಂಹ ಅಂತ. ಸೊ ಲೈಕ್ ಹಿಂಗೆ ಇಲ್ಲಿ ವಾಗ್ರಿ, ವಾಗ್ ಅಂದ್ರ ಮರಾಠಿ ಒಳಗ ವಾಗ್ ಅಂದ್ರ ಹುಲಿ ಎಂದು ಅರ್ಥ ರೀ, ರೈಟ್? ಶೇರ್ಷಾ ಕೂಡ ಶೇರ್, ಶೇರ್ ಅಂದ್ರ ಹುಲಿ ಅಲ್ವಾ? ಎಸ್, ಸೊ ಇದು ವಾಗ್ ಅಂದ್ರ ಮರಾಠಿ ಒಳಗ್ರಿ. ಇದು ವಾಗ್ ಅಂದ್ರ ಹುಲಿ, ಶೇರ್ ಅಂದ್ರ ಹಿಂದಿ ರೀ, ವಾಗ್ ಅಂದ್ರ ಮರಾಠಿ, ಅಷ್ಟೇ ಡಿಫ್ರೆನ್ಸ್. ಓಕೆ, ವಾಗ್ ಅಂದ್ರ ಮರಾಠಿ ಒಳಗ್ ಹುಲಿ ಎಂದು ಅರ್ಥ. ಸೊ ದೋಂಡಿಯಾನನ್ನ ಅವನ ಸಾಹಸ, ಶೌರ್ಯ, ಪರಾಕ್ರಮಗಳಿಂದ ಜನರು ಎಸ್ ಹುಲಿ ಇದ್ದಂಗ ಅದಾನ ಅಂತ ಹೇಳ್ತಿದ್ರು ಅಷ್ಟೇ. ವಾಗ್ ಇದ್ದಂಗ ಅದಾನ್ರಿ, ಹುಲಿ ಇದ್ದಂಗ ಅದಾನ, ಎಷ್ಟು ಶೌರ್ಯ, ಎಷ್ಟು ಪರಾಕ್ರಮಿ, ಹಿಂಗೆ, ರೈಟ್? ಸಿಂಪಲಿ ಇಷ್ಟ ತಿಳ್ಕೊಂಬಿಡ್ರಿ. ಸರಿ, 1779ರ ಸುಮಾರಿಗೆ ಇದು ಎಸ್ ಈ ಡೇಟ್ಗಳೆಲ್ಲಾನು ಕೂಡ ಸ್ವಲ್ಪ ನಿಮ್ಮ ಕಾಂಪ್ಲಿಕೇಟೆಡ್, ಬಟ್ ಆ ಎರಾನೇ ತಿಳ್ಕೊಂಬಿಡ್ರಿ. ಓಕೆ, 1799 ಇಂದ ಹಿಡ್ಕೊಂಡು ಅಥವಾ 17 ಇಂದ 18 ರೀ, ಅಥವಾ 19, 1900 ಒಳಗಿನ ಒಂದು 200 ವರ್ಷಗಳ ಎರ ಇದು. ಸೊ ಸುಮಾರು ರಾಜಕೀಯ ಸಂಕ್ರಮಣಗಳ ಕಾಲ. ಸೊ 1779ರ ಸುಮಾರಿಗೆ ಮೈಸೂರಿನ ಹೈದರಲಿಯ ಸೈನ್ಯದಲ್ಲಿ ಒಬ್ಬ ಅಶ್ವಾರೋಹಿ ನೋಡ್ರಿ, ಅಶ್ವಾರೋಹಿಯಾಗಿ ಸೈನಿಕನಾಗಿ ಸೇರಿ ಕಾಲ ನಂತರ ಸೇನಾ ನಾಯಕನಾಗ್ತಾನ್ರಿ. ಸಿಂಪಲ್ ಆಗಿ ಘುಡ್ಸವಾರ್ನಾಗಿರ್ತಾನೆ ಅಂತ ತಿಳ್ಕೊಂಬಿಡ್ರಿ. ಓಕೆ, ಅಶ್ವಾರೋಹಿ ಸೈನಿಕನಾಗಿ ಅಂದ್ರ ಅಶ್ವದಳದಲ್ಲಿ ಒಬ್ಬ ಸೈನಿಕನಾಗಿ, ರೈಟ್? ಅಶ್ವದಳದಲ್ಲಿ ಒಬ್ಬ ಸೈನಿಕನಾಗಿ ಏನಪ್ಪಾ ಅಂದ್ರೆ ಈತ ಸೇರ್ಕೊಂಡಿದ್ದ. ಬಟ್ ಈತನ ಪ್ರತಿಭೆಯಿಂದ ಕಾಲನಂತರ ಈತ ಸೇನಾ ನಾಯಕನು ಕೂಡ ಆಗಿರ್ತಾನೆ. ಮೊದಲು ಅಶ್ವಾರೋಹಿರಿ, ಆಮೇಲೆ ಅದೇ ಒಂದು ಅಶ್ವಾರೋಹಿ ಸೇನೆಯ ನಾಯಕ, ಸೇನಾ ನಾಯಕನು ಕೂಡ ಆಗ್ತಾನೆ. ಖಾಸಗಿಯಾಗಿ ಒಂದು ಸೈನ್ಯವನ್ನ ಸಜ್ಜುಗೊಳಿಸಿದ. ಅಷ್ಟೇ ಅಲ್ಲದೆ ಈತ ಸೇನಾ ನಾಯಕ ಹೈದರಾಲಿಯ ಸೈನ್ಯದೊಳಗಿದ್ದಾರೆ, ಬಟ್ ಪ್ರೈವೇಟ್ಲಿ ರೈಟ್? ಖಾಸಗಿಯಾಗಿಯೂ ಕೂಡ ಒಂದು ಸೈನ್ಯವನ್ನ ಸಜ್ಜುಗೊಳಿಸಿದ. ಅವನು ಟಿಪ್ಪುವಿನ ಸೈನ್ಯದಲ್ಲಿ ಸೇವೆ ಸಲ್ಲಿಸಿದನು. Because ಗೊತ್ತು ನಿಮಗೆ, 1782ರಲ್ಲಿ ಹೈದರಾಲಿ ತೀರ್ಕೋತಾನೆ. Then ಆತನ ಮಗ ಅಧಿಕಾರಕ್ಕೆ ಬರ್ತಾನೆ ಟಿಪ್ಪು. ಸೊ ಈತ ಟಿಪ್ಪುವಿನ ಸೈನ್ಯದಲ್ಲಿಯೂ ಕೂಡ ಸೇವೆಯನ್ನ ಸಲ್ಲಿಸ್ತಾನ್ರಿ. ಆತನೊಂದಿಗೆ ಮನಸ್ತಾಪದಿಂದಾಗಿ ಅವನು ಸೆರೆಮನೆ ಸೇರುವಂತಾಯಿತು ಫೈನಲ್ ಆಗಿ. ಬಟ್ ಯಾಕೆ? ಅದೇ ಒಂದು ಕಂಪ್ಲೀಟ್ ಆಗಿರಬಹುದ್ರಿ, because of ಅವರ ಪ್ರೈವೇಟ್ ಸೇನೆ. ದೋಂಡಿಯಾರಿ ಖಾಸಗಿಯಾಗಿ ಕೂಡ ಒಂದು ಸೈನ್ಯವನ್ನ ಸಜ್ಜುಗೊಳಿಸ್ತಾ ಇದ್ದ ಅಲ್ವಾ? ಸೊ then ಏನಾದಾರಿ, ಹೈದರಾಲಿ ತೀರ್ಕೊಂಡ ನಂತರ ಟಿಪ್ಪುವಿನ ಸೇನೆ ಒಳಗಿದ್ದ. ಸೊ ಟಿಪ್ಪು ಮತ್ತು ದೋಂಡಿಯಾನ ನಡುವೆ ಮನಸ್ತಾಪ ಉಂಟಾಯಿತು. ಟಿಪ್ಪು ಮತ್ತು ದೋಂಡಿಯಾನ ನಡುವೆ ಮನಸ್ತಾಪ ಉಂಟಾಗಿ ಎಸ್ ದೋಂಡಿಯಾ ಸೆರೆಮನೆಗೂ ಕೂಡ ಹೋಗ್ಬೇಕಾಯ್ತ್ರಿ, ಜೈಲುವಾಸ ಕೂಡ ಆಯ್ತು ಆತನಿಗೆ. ಇನ್ನು ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಸಮಯದಲ್ಲಿ, ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಸಮಯದಲ್ಲಿ 1799 ರೀ. ಈ ಸಮಯದಲ್ಲಿ ಶ್ರೀರಂಗಪಟ್ಟಣದ ಪತನ ನಂತರ ಬ್ರಿಟಿಷರು ಈತನನ್ನ ಸೆರೆಮನೆಯಿಂದ ಬಿಡುಗಡೆಗೊಳಿಸಿದರು. ನೋಡ್ರಿ, ಬ್ರಿಟಿಷರು ತಮ್ಮ ಕಾಲವನ್ನ ತಾವೇ ತಕ್ಕೊಂಡ್ಬಿಟ್ಟಾರ ಹೊರಗಡೆ. ಎಸ್, ಅವ್ರೇನ್ ತಿಳ್ಕೊಂಡಾರ್ರಿ, ಬ್ರಿಟಿಷರು ಯಾಕೆ ಬಿಡುಗಡೆ ಮಾಡ್ಯಾರ ಹೇಳ್ರಿ ನೋಡೋಣ. ಬ್ರಿಟಿಷರನ್ನ ಯಾಕೆ ಬಿಡುಗಡೆ ಮಾಡ್ಯಾರ ಇವ್ರನ್ನ, ದೋಂಡಿಯಾನನ್ನ? Because S, ಬ್ರಿಟಿಷರ್ ಏನ್ ತಿಳ್ಕೊಂಡ್ಬಿಟ್ಟಿದ್ರಪ್ಪ ಅಂದ್ರ ದೋಂಡಿಯಾ ಟಿಪ್ಪುವಿನ ವಿರುದ್ಧ ಹೋಗ್ತಾನ. Because Tipu ಮನಸ್ತಾಪದಿಂದ ಒಳಗಡೆ ಹೋಗಿರ್ತಾನಲ್ವಾ, ಈಗ ನನಗ್ ಸೆರೆಮನೆಗ್ ಹಾಕ್ಯಾನಂತ ಹೇಳಿ ದೋಂಡಿಯಾ ಟಿಪ್ಪುನ ವಿರುದ್ಧ ಬೀಳ್ತಾನಂತ ಹೇಳಿ ಶ್ರೀರಂಗಪಟ್ಟಣದ ಪತನ ನಂತರ, ರೈಟ್, ಎಸ್, ಬ್ರಿಟಿಷರು ಈತನನ್ನ ಸೆರೆಮನೆಯಿಂದ ಹೊರಗಡೆ ಮಾಡಿದ್ರು. ಅವ್ರಿಗೇನ್ ಗೊತ್ತ್ರಿ, ಲಾಸ್ಟಿಗೆ ಇವ ಟಿಪ್ಪು ವಿರುದ್ಧ ಅಂದ್ರೂ ಹೋಗಲ್ಲ, ಟಿಪ್ಪು ತೀರ್ಕೊಂಡ್ಬಿಡ್ತಾನೆ, ಬಟ್ ಆತ ಬ್ರಿಟಿಷರ ವಿರುದ್ಧನೇ ಹೋರಾಟಕ್ ನಿಲ್ತಾನೆ ಅನ್ನೋದು. ಎಸ್, ತರುವಾಯ ಇವನು ಒಂದು ಸೈನ್ಯವನ್ನ ಸಂಘಟಿಸಿ ಸೈನಿಕ ಕಾರ್ಯಾಚರಣೆಗಳನ್ನ ಪ್ರಾರಂಭ ಮಾಡ್ಬಿಟ್ಟಾರೆ. ಎಸ್, ಇದು ಅವರಿಗೆ ಒಂದು ಅವರ ಪ್ಲಾನು ಅವ್ರ ಮೇಲೇನೆ ಉಲ್ಟಾ ಹೊಡೆದಿರುವಂತದ್ದು, ರೈಟ್? ಇಲ್ಲಿ ಮಠ ಗೊತ್ತಾಯ್ತು ಯಾವ ರೀತಿಯಾಗಿ ದೋಂಡಿಯಾನ ಒಂದು ವಿಚಾರ ರೀ. ಫಸ್ಟ್ ದೋಂಡಿಯಾ ರೀ ಚನ್ನಗಿರಿಯ ಮರಾಠ ಒಂದು ಕುಟುಂಬದಲ್ಲಿ ಜನಸ್ತಾನ್ರಿ. ಇವನ ಶೌರ್ಯ ಸಾಹಸಕ್ಕೆ ಮೆಚ್ಚಿ ಜನರು ಇವರನ್ನ ಏನಂತ ಕರೀತಾರೆ? ವಾಘ ಅಂತ ಕರೀತಾರೆ. ಓಕೆ, ವಾಘ ಅಂದ್ರೆ ಏನ್ರಿ ಮರಾಠಿ ಒಳಗ? ಹುಲಿ ಎಂಬ ಅರ್ಥವನ್ನ ಕೊಡ್ತದ್ರಿ. Then ಈತ ಫಸ್ಟ್ 1779ರಲ್ಲಿ ಹೈದರಾಲಿ ಇರ್ತಾನಲ್ವಾ, ಹೈದರಾಲಿಯ ಒಂದು ಸೇನೆ ಒಳಗ ಈತ ಅಶ್ವಾರೋಹಿ ಸೈನಿಕನಾಗಿ ಸೇರ್ಕೋತಾನೆ. ಆಮೇಲೆ ಸೇನಾ ನಾಯಕನು ಕೂಡ ಆಗ್ತಾನ್ರಿ. ಜೊತೆ ಜೊತೆಗೆ ಈತ ಎಸ್ ಖಾಸಗಿಯಾಗಿ ಒಂದು ಸೈನ್ಯವನ್ನು ಕೂಡ ಸಜ್ಜುಗೊಳಿಸ್ತಾ ಇದ್ದ.
ಆಮೇಲೆ ಹೈದರಾಲಿ ಮರಣವನ್ನಪ್ತಾನ್ರಿ, ಟಿಪ್ಪು ಅಧಿಕಾರಕ್ಕೆ ಬರ್ತಾನ. ಸೊ ಟಿಪ್ಪುವಿನ ಸೇನೆಯಲ್ಲಿಯೂ ಕೂಡ ದೋಂಡಿಯಾ ಸೇವೆಯನ್ನ ಸಲ್ಲಿಸ್ತಾನೆ. ಆಮೇಲೆ ಟಿಪ್ಪು ಮತ್ತು ದೋಂಡಿಯಾನ ನಡುವೆ ಒಂದು ಮನಸ್ತಾಪ ಉಂಟಾಗಿ ದೋಂಡಿಯಾಗೆ ಟಿಪ್ಪು ಸೆರೆಮನೆಯಲ್ಲಿ ಹಾಕ್ಬಿಡ್ತಾನ್ರಿ. ಆದರೆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧದ ಸಮಯದಲ್ಲಿ ಟಿಪ್ಪು ಮರಣವನ್ನಪ್ತಾನ್ರಿ. ಸೊ ಶ್ರೀರಂಗಪಟ್ಟಣದ ಪತನ ನಂತರ, ರೈಟ್, ಬ್ರಿಟಿಷರು ಏನ್ ಮಾಡ್ತಾರಪ್ಪ ಅಂದ್ರ ದೋಂಡಿಯಾನನ್ನ ಸೆರೆಮನೆಯಿಂದ ಬಿಡುಗಡೆಗೊಳಿಸ್ತಾರೆ. ಬಿಡುಗಡೆ ಆದ ತಕ್ಷಣ, ಯಾಕಂದ್ರೆ ಈಗ ಆಲ್ರೆಡಿ ಅಲ್ಲಿ ಟಿಪ್ಪು ಇಲ್ಲ, ಸೊ ಆ ಒಂದು ವಿಭಾಗ ಬ್ರಿಟಿಷರ ಹತ್ರ ಐತಿ. ಸೊ ಇಲ್ಲಿಂದ ಕಂಟಿನ್ಯೂ ಏನಾಗತ್ತಪ್ಪ ಅಂದ್ರ ಮುಮ್ಮಡಿ ಕೃಷ್ಣರಾಜ ಒಡೆಯರ್ರವರು ಒಂದು ಚಿಕ್ಕ ಪ್ರದೇಶವನ್ನ ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಅವ್ರಿಗೆ ಕೊಟ್ಟು ಉಳ್ಕಿದವರೆಲ್ಲ ಹಂಚ್ಕೊಂಡ್ಬಿಟ್ಟಿರ್ತಾರ ಬ್ರಿಟಿಷರು, ನಿಜಾಮರು, ಮರಾಠರು ಕೂಡ್ಕೊಂಡು, ಸರಿನಾ? ಸೊ ಈ ಒಂದು ಸಂದರ್ಭದಲ್ಲಿ ದೋಂಡಿಯ ಸೈನಿಕ ಕಾರ್ಯಾಚರಣೆಯನ್ನ ಪ್ರಾರಂಭ ಮಾಡ್ತಾನೆ. ಇಷ್ಟು ನಾನು ನಿಮಗೆ ಇಟ್ಟೋತಕ ಸ್ಟೋರಿ ಹೇಳಿದ್ದು, ರೈಟ್ ರೀ? ಇವಾಗ ನೋಡಿ, ಆತನ ಸೈನ್ಯ ದೊಡ್ಡದಾಗಿರ್ಲಿಲ್ರಿ. ದೋಂಡಿಯಾನ ಸೈನ್ಯ ಅಷ್ಟು ಪ್ರಮಾಣದಲ್ಲಿ ದೊಡ್ಡದಾಗಿರ್ಲಿಲ್ಲ. ಅವನು ಟಿಪ್ಪುವಿನ ಸೈನ್ಯದಲ್ಲಿದ್ದ ಅತೃಪ್ತ ಅಂದ್ರೆ ಏನ್ರಿ, ಯಾರಿಗೆ ಟಿಪ್ಪುವಿನ ಜೊತೆ ಸ್ವಲ್ಪ ಮನಸ್ತಾಪನೋ ಅಥವಾ ಅವರಿಗೆ ಏನೋ ಒಂದು ಅತೃಪ್ತ ಆಗಿದ್ರಿ ತಮ್ಮ ಒಂದು ದೊರೆಯ ಮೂಲಕ. ಟಿಪ್ಪುವಿನ ಸೈನ್ಯದಲ್ಲಿ ಸಾಕಷ್ಟು ಅತೃಪ್ತ ಸೈನಿಕರು ಇದ್ದರು. ಸೊ ಅಧಿಕಾರದಿಂದ ಮುಕ್ತಗೊಳಿಸಲ್ಪಟ್ಟ ಪಾಳೆಗಾರರು ಅಂದ್ರೆ ಯಾರಿಂದ ಅಧಿಕಾರ ಕಸಿದ್ಕೊಂಡ್ಬಿಟ್ಟಾರಲ್ರಿ ಅಂತ ಪಾಳೆಗಾರರು, ಅತೃಪ್ತ ಸೈನಿಕರು ಅಂತವ್ರನ್ನ ಸಂಘಟನೆ ಮಾಡ್ಕೊಂಡಿದ್ದಾರೆ. ಎಸ್, ಈತ ದೋಂಡಿಯಾನ ಸೈನ್ಯ ಅಷ್ಟು ದೊಡ್ಡ ಪ್ರಮಾಣದಲ್ಲಿ ಇರ್ಲಿಲ್ಲ. ಬಟ್ ಈತ ಯಾರನ್ನ ತನ್ನ ಸೈನ್ಯದಲ್ಲಿ ಸೇರಿಸ್ಕೊಂಡಿದ್ದ ಅಂದ್ರೆ ಟಿಪ್ಪುವಿನ ಸೈನ್ಯದಲ್ಲಿ ಇದ್ದಂತ ಅತೃಪ್ತ ಸೈನಿಕರನ್ನ ಸೇರಿಸ್ಕೊಂಡಿದ್ದ. ಜೊತೆಗೆ ಅಧಿಕಾರದಿಂದ ಮುಕ್ತಗೊಳಿಸಲ್ಪಟ್ಟ ಪಾಳೆಗಾರ ಅಂದ್ರ ಪಾಳೆಗಾರರಿಂದ ತಮ್ಮ ಅಧಿಕಾರವನ್ನ ಕಸಿದುಕೊಂಡಿರುವಂತ ಸಿಟ್ಟಿಗೆರ್ತಾರೆ ಪಾಳೆಗಾರರು, ಓಕೆ, ಬ್ರಿಟಿಷರಿಂದ. ಸೊ ಅಂತಹ ಪಾಳೆಗಾರರು ಮೊದಲಾದವರನ್ನ ಸಂಘಟಿಸಿ ಒಂದು ಸೈನ್ಯವನ್ನ ಸುಸಜ್ಜಿತಗೊಳಿಸಿ ಬಂಡಾಯದ ಬಾವುಟವನ್ನ ಹಾರಿಸಿದನು. ಒಂದು ಮೊದಲ ಸೈನ್ಯ ಸಂಘಟನೆ ಮಾಡ್ಕೊಂಡು ಬರ್ರಿ ಈಗ ಕದನಕ್ಕಂತ ಹೇಳಿ ಬ್ರಿಟಿಷರನ್ನ ಕದನ ಕೇಳದಾರಿ, ಬಂಡಾಯದ ಬಾವುಟವನ್ನ ಹಾರಿಸ್ಬಿಟ್ಟ. ಓಕೆ, ಶಿವಮೊಗ್ಗ ಮತ್ತು ಬಿದನೂರಿನ ಕೋಟೆಗಳನ್ನ ವಶಪಡಿಸಿಕೊಂಡನು. ಯಾವ ಪ್ರದೇಶದ ಕೋಟೆಗಳು? ಶಿವಮೊಗ್ಗ ಮತ್ತು ಬಿದನೂರಿನ ಕೋಟೆಗಳನ್ನ ವಶಪಡಿಸಿಕೊಂಡನು. ಚಿತ್ರದುರ್ಗದ ಕೋಟೆಯನ್ನ ವಶಪಡಿಸಿಕೊಳ್ಳಲು ವಿಫಲ ಪ್ರಯತ್ನಗಳನ್ನ ನಡೆಸಿದನು. ಬಟ್ ಚಿತ್ರದುರ್ಗದಂತೂ ಅಭೇದ್ಯ ಕೋಟೆ ಬಿಡ್ರಿ, ಅದು ವಶಪಡಿಸ್ಕೊಳ್ಳಕ್ ಸಾಧ್ಯ ಇರ್ಲಿಲ್ಲ. ಏಳು ಸುತ್ತಿನ ಪ್ರಬಲ ಕೋಟೆ. ಸೊ ಅಂತಹ ಕೋಟೆಗಳನ್ನ, ಆ ಕೋಟೆಯನ್ನು ಕೂಡ ವಶಪಡಿಸ್ಕೊಳ್ಳಕ್ ಪ್ರಯತ್ನ ಮಾಡ್ದ, ಬಟ್ ಅದು ವಿಫಲ ಆಯ್ತ್ರಿ, ಪ್ರಯತ್ನ ಸಕ್ಸಸ್ ಆಗ್ಲಿಲ್ಲ. ಆ ಸಮಯದಲ್ಲಿ ಯಾರು ಅಂದ್ರ ಗವರ್ನರ್ ಜನರಲ್, ಇದು ಈ ಗವರ್ನರ್ ಜನರಲ್ ನ ಹೆಸರು ಪ್ಲೀಸ್ ನೆನಪಲ್ಲಿ ಇಟ್ಕೋರಿ, because important. Yes, so Governor General Lord Wellesley, because 1798 ಆ ಎರ ನೆನಪು ಮಾಡ್ಕೋರಿ. ಎಸ್, ಸಹಾಯಕ ಸೈನ್ಯ ಪದ್ಧತಿ ಎರ ಅದು.
ಸೊ ಗವರ್ನರ್ ಜನರಲ್ ಲಾರ್ಡ್ ವೆಲ್ಲೆಸ್ಲಿ ಬಂಡಾಯವನ್ನ ಹತ್ತಿಕ್ಕಲು ಪ್ರಾರಂಭಿಸಿದನು. ಸೊ 1808ರ ಮಠ ಇರ್ತಾನಲ್ವಾ ವೆಲ್ಲೆಸ್ಲಿ ಭಾರತದಲ್ಲಿ ಗವರ್ನರ್ ಆಗಿ, ಹಂಗಾಗಿ ಅದೇ ಮಿಡಲ್ ಒಳಗ ದೋಂಡಿಯಾವಾಗನ ಬಂಡಾಯ ನಡೆದದ. ಸೊ ವೆಲ್ಲೆಸ್ಲಿ ನೆನಪಿಟ್ಕೋಬೇಕು, ಸರಿನಾ? ಇಫ್ ನಮಗ್ ಪರೀಕ್ಷೆ, ಇದನ್ನ ಯಾಕೆ ನಾ ಹಿಂಗ್ ಇಸವಿ ಅವೆಲ್ಲ ಹೇಳ್ತಿರ್ತೀನಂದ್ರ, ನಮಗ್ ಪರೀಕ್ಷೆ ಒಳಗ್ ಪಟ್ಟನ್ ನೆನಪ್ ಬರ್ಲಿಕ್ಕಂದ್ರ ಅಟ್ಲೀಸ್ಟ್ ಈ ಎರಾ ನೆನಪಿತ್ತು, ಆ ಸಮಯದಲ್ಲಿ ಅವರೇ ಇರ್ತಾರ ಅನ್ನೋದು ವಿಚಾರ ಇರ್ಲಿ ಅಂತ ಅಲ್ವಾ? ಗುಡ್ ರೀ. ಸೊ ಗವರ್ನರ್ ಜನರಲ್ ಆಗಿರುವಂತಹ ಲಾರ್ಡ್ ವೆಲೆಸ್ಲಿ ಬಂಡಾಯವನ್ನ, ಯಾರ ಬಂಡಾಯ ಕ್ವಶನ್ ಬರ್ತದ್ರಿ, ದೋಂಡಿಯಾವಾಗನ ಬಂಡಾಯವನ್ನ ಹತ್ತಿಕ್ಕಲು ಈ ಕೆಳಗಿನ ಗವರ್ನರ್ ಜನರಲ್ ಪ್ರಯತ್ನ ಮಾಡಿದ ಅಂತಂದ್ರ ಅದು ಲಾರ್ಡ್ ವೆಲ್ಲೆಸ್ಲಿ. ಆ ಸಮಯದಲ್ಲಿ ಈತನೇ ಗವರ್ನರ್ ಜನರಲ್ ಆಗಿರುವಂತದ್ದು. ಎಸ್, ಇನ್ನ ನೋಡಿ, ದೋಂಡಿಯಾನ ನಿಯಂತ್ರಣದಲ್ಲಿದ್ದ ಶಿವಮೊಗ್ಗ, ಹೊನ್ನಾಳಿ, ಹರಿಹರ ಮೊದಲಾದವುಗಳ ಮೇಲೆ ಆಕ್ರಮಣ ನಡೆಸಿತು. ದೋಂಡಿಯಾನ ನಿಯಂತ್ರಣದಲ್ಲಿದ್ದ ಶಿವಮೊಗ್ಗ, ಹೊನ್ನಾಳಿ, ಹರಿಹರ ಮೊದಲಾದವುಗಳ ಮೇಲೆ ಆಕ್ರಮಣ ಯಾರು ನಡೆಸಿದ್ದರಿ? ಎಸ್, ಲಾರ್ಡ್ ವೆಲೆಸ್ಲಿಯ ಒಂದು ಸೈನಿಕರು ನಡೆಸಿರುವಂತದ್ದು. ದೋಂಡಿಯಾ ತನ್ನ ನೆಲೆಯನ್ನ ಕಳೆದುಕೊಂಡನು. Because ಚಿಕ್ಕ ಒಂದು ಸೈನ್ಯ ಸಂಘಟನೆ ರೀ ದೋಂಡಿಯಾ ಅಂದು. ಬಟ್ ಬ್ರಿಟಿಷರ ಸೈನ್ಯ ಸಂಘಟನೆ ದೊಡ್ಡ ಪ್ರಮಾಣದಲ್ಲಿ, ಆಲ್ರೆಡಿ ಅವ್ರು ಇಡೀ ಭಾರತವನ್ನ ಗೆಲ್ಕೊಂಡೇ ಬಂದಿದ್ರು. ಸೊ ಅಂತದ್ರಲ್ಲಿ ಅವರ ಸೈನಿಕರ ಮುಂದೆ ದೋಂಡಿಯಾನ ಸೈನಿಕರು ಸೋತ್ ಹೋದ್ರು. ದೋಂಡಿಯಾ ತನ್ನ ಆಲ್ಮೋಸ್ಟ್ ನೆಲೆಗಳನ್ನ ಕಳ್ಕೊಂಡಾರಿ. ಶಿಕಾರಿಪುರವನ್ನು ಬ್ರಿಟಿಷರು ವಶಪಡಿಸಿಕೊಂಡ ತರುವಾಯ ದೋಂಡಿಯಾ ನಿಜಾಮನ ಹತೋಟಿಯಲ್ಲಿದ್ದ ಗುತ್ತಿಯ ಕಡೆಗೆ ಪಲಾಯನಗೈದನು. ಇದು ಒಂದು ಊರೈತ್ರಿ ಗುತ್ತಿ. ಓಕೆ, ಸೊ ಆ ಒಂದು ಪ್ರದೇಶದ ಕಡೆಗೆ ಪಲಾಯನ ಮಾಡ್ತಾ ಇದ್ದಾರೆ. ಸೊ ಪಲಾಯನ ಮಾಡುವಂತಹ ಸಂದರ್ಭದಲ್ಲಿ ಆಗ ನಿಜಾಮನು ಗುತ್ತಿಯನ್ನು ಮುತ್ತಿದಾಗ ದೋಂಡಿಯಾ ಮರಾಠರ ಪ್ರದೇಶಕ್ಕೆ ಓಡಿ ಹೋದನು. Because ಗೊತ್ತು, ನಿಜಾಮನು ಕೂಡ ಬ್ರಿಟಿಷರ ಸಂಘಟನೆಯ ಒಬ್ಬ ವ್ಯಕ್ತಿ, ರೈಟ್ ರೀ? ಅಂತ ಸಮಯದಲ್ಲಿ ಈ ದೋಂಡಿಯಾ ಗುತ್ತಿ ಪ್ರದೇಶದ ಕಡೆಗೆ ಪಲಾಯನ ಮಾಡಿದಾಗ ನಿಜಾಮ ಆ ಕಡೆಯಿಂದ ಬಂದು ಗುತ್ತಿಯನ್ನ ಆಕ್ರಮಣ ಮಾಡ್ಕೊಂಡ್ಬಿಡ್ತಾನ್ರಿ, ಮುತ್ತಿಗೆ ಹಾಕೊಂಡ್ಬಿಡ್ತಾನ. ಅಂತ ಸಮಯದಲ್ಲಿ ದೋಂಡಿಯಾ ಮರಾಠರ ಪ್ರದೇಶಕ್ಕೆ ವಾಪಸ್ ಓಡಿ ಬರ್ತಾನ್ರಿ ಈ ಕಡೆ. ಓಕೆ, ಮತ್ತೆ ವಾಪಸ್ಸು ಓಡಿ ಬರ್ತಾನ್ರಿ. ಓಡಿ ಬಂದು ಮರಾಠ ಸೈನ್ಯ ಅವನನ್ನ ಸೋಲಿಸಿ ಅವನ ಶಸ್ತ್ರಾಸ್ತ್ರಗಳು, ಒಂಟೆ ಮತ್ತು ಆನೆಗಳನ್ನ ವಶಪಡಿಸಿಕೊಂಡರು. ಈ ಕಡೆ ಮರಾಠರು ನೋಡ್ರಿ, ದೋಂಡಿಯಾ ಆಲ್ಸೋ ಮರಾಠರ ಒಬ್ಬ ವ್ಯಕ್ತಿ. ಓಕೆ, ದೋಂಡಿಯಾ ಆಲ್ಸೋ ಮರಾಠರ ಒಬ್ಬ ವ್ಯಕ್ತಿ. ಬಟ್ ನೆನಪಿರ್ಲಿ, ಈ ಕಡೆ ನಿಜಾಮರಾಗಿರ್ಬಹುದ್ರಿ. ಇವ್ರೆಲ್ರು ಒಂದು ಸಂಘಟನೆ ಆಗಿರ್ತದ್ರಿ. ಹೈದ ಟಿಪ್ಪುವಿನ ವಿರುದ್ಧ ಹೋರಾಟ ಮಾಡುವಾಗನೆ ಆ ನಾಲ್ಕನೇ ಆಂಗ್ಲೋ ಮೈಸೂರು ಯುದ್ಧ ಒಳಗ ಇವ್ ತ್ರಿಕೂಟ ಒಂದು ಪಕ್ಷ ರಚನೆ ಆಗಿರ್ತದ. ಓಕೆ, ಬ್ರಿಟಿಷರು ಅಂಡ್ ಮರಾಠರು. ದೋಂಡಿಯಾಗ ನೋಡ್ರಿ ಹೆಂಗ ಯಾವ್ಯಾವ ರೀತಿಯಾಗಿ, ಓಕೆ, ಯಾವ್ಯಾವ ರೀತಿಯಾಗಿ ಸೋಲಾಗಕತ್ತದ ತಿಳ್ಕೊಂಬಿಡ್ರಿ.
ಧೃತಿಗೆಡದ ದೋಂಡಿಯ ತನ್ನ ಹೋರಾಟವನ್ನ ಮುಂದುವರೆಸಿದನು. ಸ್ವಲ್ಪ ಈ ಕಡೆ ಗಮನ ಕೊಡಿ, ನಾನ್ ನಿಮ್ಗೆ ಸ್ವಲ್ಪ ಕ್ಲಿಯಾರಿಟಿ ಹೇಳ್ಕೊತಾ ಹೋಗ್ತೀನಿ, ಸರಿ? ದೋಂಡಿಯಾನ ಸೈನ್ಯ ಅಂತ ಪ್ರಮಾಣದಲ್ಲಿ ದೊಡ್ಡದಾಗಿರ್ಲಿಲ್ರಿ. ಅವನು ಟಿಪ್ಪುವಿನ ಸೈನ್ಯದಲ್ಲಿದ್ದ ಅತೃಪ್ತ ಸೈನಿಕರಾಗಿರಬಹುದು. ಅಂಡ್ ಯಾರಿಂದ ಪಾಳೆಪಟ್ಟುಗಳನ್ನ ಕಸಿದುಕೊಂಡಿರ್ತಾರ ನೋಡಿ, ಅತೃಪ್ತ ಪಾಳೆಗಾರರು ಅಂತವ್ರು, ಬ್ರಿಟಿಷರ ವಿರುದ್ಧ ಇರುವಂತಹ ವ್ಯಕ್ತಿಗಳನ್ನ ತನ್ನ ಸೈನ್ಯದಲ್ಲಿ ಸಂಘಟನೆ ಮಾಡಿಕೊಂಡು ಒಂದು ಸುಸಜ್ಜಿತ ಸೈನ್ಯವನ್ನ, ಚಿಕ್ಕ ಸೈನ್ಯವನ್ನ ಒಂದ್ ಮಾಡಿ ಆತ ಬಂಡಾಯ ಹೇಳ್ತಾನ್ರಿ ದೋಂಡಿಯ, ರೈಟ್? ಆ ಬಂಡಾಯದ ಒಂದು ವಿಚಾರದಲ್ಲಿ ಫಸ್ಟ್ ಆತ ಶಿವಮೊಗ್ಗ ಮತ್ತು ಬಿದುರಿನ ಕೋಟೆಗಳನ್ನ ವಶಪಡಿಸ್ಕೊತಾನ್ರಿ. Then ಆತ ಚಿತ್ರದುರ್ಗದ ಕೋಟೆಯನ್ನು ಕೂಡ ವಶಪಡಿಸ್ಕೊಳ್ಳಾಕ ಪ್ರಯತ್ನ ಮಾಡ್ತಾನ, ಬಟ್ ಪ್ರಯತ್ನ ವಿಫಲ ಆಗ್ತದ, ಕೋಟೆ ವಶಪಡಿಸ್ಕೊಳ್ಳಾಕ ಆಗಂಗಿಲ್ಲ. Then ರೀ ಹೆಂಗಂದ್ರ ನಡೆಯಂಗಿಲ್ಲ, ದೋಂಡಿಯಾ ಸ್ಟ್ರಾಂಗ್ ಆಗಾಕತ್ತಾನಂತ ಹೇಳಿ ಆ ಸಮಯದಲ್ಲಿ ಯಾರಿರ್ತಾರ ಗವರ್ನರ್ ಜನರಲ್ ಅಂದ್ರ ಲಾರ್ಡ್ ವೆಲ್ಲೆಸ್ಲಿ ಇರ್ತಾನ್ರಿ. ಲಾರ್ಡ್ ವೆಲ್ಲೆಸ್ಲಿ ಹೆಂಗಾದ್ರೂ ಮಾಡಿ ದೋಂಡಿಯಾನ ಬಂಡಾಯವನ್ನ ಹತ್ತಿಕ್ಬೇಕಂತ ಹೇಳಿ ದೋಂಡಿಯಾನ ನಿಯಂತ್ರಣದಲ್ಲಿರುವಂತಹ ಶಿವಮೊಗ್ಗ, ಹೊನ್ನಾಳಿ, ಹರಿಹರ ಈ ಮೊದಲಾದ ಪ್ರದೇಶಗಳ ಮೇಲೆ ಆಕ್ರಮಣ ನಡೆಸ್ತಾನ್ರಿ ವೆಲ್ಲೆಸ್ಲಿ. ನಡೆಸಿ ಈ ದೋಂಡಿಯಾನ ಸುಮಾರು ನೆಲೆಗಳನ್ನ ವಶಪಡಿಸ್ಕೊಂಡ್ಬಿಡ್ತಾನ್ರಿ. ತನ್ನ ನೆಲೆಗಳನ್ನ ಕಳ್ಕೊಂಡು ಶಿಕಾರಿಪುರವನ್ನ ಬ್ರಿಟಿಷರು ವಶಪಡಿಸಿಕೊಂಡ ತರುವಾಯ ದೋಂಡಿಯಾ ಏನ್ ಮಾಡ್ತಾನ, ನಿಜಾಮನ ಹತೋಟಿಯಲ್ಲಿರುವಂತಹ ಗುತ್ತಿಯ ಕಡೆಗೆ ಪಲಾಯನ ಹೋಗ್ತಾನ್ರಿ. ಆಲ್ರೆಡಿ ಗುತ್ತಿ ಯಾರ ಒಂದು ಅಂಡರ್ ಒಳಗಿರ್ತದ್ರಿ? ನಿಜಾಮನ ಅಂಡರ್ ಒಳಗಿರ್ತದ. ಅಂದ್ಮೇಲೆ ತನ್ನ ಪ್ರದೇಶದಲ್ಲಿ ದೋಂಡಿಯಾ.